ಶ್ರೀಕಂಠ ಅವರಿಗೆ ಮಂಗಳವಾಗ್ಲಿ, ಶುಭವಾಗ್ಲಿ, ಆರೋಗ್ಯವಂತರಾಗ್ಲಿ, ಹೆಚ್ಚಿಗೆ ಐಶ್ವರ್ಯಂತರಾಗ್ಲಿ, ಇನ್ನ ಹೆಚ್ಚಿಗೆ ಸೇವೆ ಮಾಡುವಂತ ಅವಕಾಶ ಅವ್ರಿಗೆ ಸಿಗ್ಲಿ ಅಂತೇಳಿ ತುಂಬಾ ಹೃದಯದ ಈ ಜ್ಯೋತಿಯನ್ನ ನಿಮ್ಮೆಲ್ಲರ ಪರವಾಗಿ ಬೆಳೆಸಿ ಅವ್ರಿಗೆ ಶುಭವನ್ನ ನಾನು ಹಾರೈಸ್ತಾ ಇದ್ದೇನೆ. ಬಂಧುಗಳೇ, ಕನಕಾಂಬರಿ ನನ್ನ ಭಾಷಣ ನಿಮ್ಗೇನು ಲೆಕ್ಕಕ್ಕಿಲ್ಲ ಬಿಡಿ, ಎಲ್ಲ ನಲವತ್ತು ವರ್ಷದಿಂದ ಕೇಳಿದಿರಿ, ನಲವತ್ತು ವರ್ಷದಿಂದ ಕೇಳಿದಿರಿ. ಕನಕಾಂಬರಿ ಸಂಘದ ಇವತ್ತು ವಾರ್ಷಿಕೋತ್ಸವ ಮಹಾ ಸಮಾವೇಶ ಇವತ್ತು ನಡೀತಾ ಇದೆ, ಮಹಿಳಾ ಜಾಗೃತಿ ಸಮಾವೇಶ. ಶ್ರೀಕಂಠ ಅವರು ಬಂದು ನನಗೆ ಈ ಜವಾಬ್ದಾರಿನ ವಹಿಸ್ಕೊಡಿ ಅಂತ ಹೇಳಿದ್ದು ನಿಜ. ಆವತ್ತು ನಾನು ಬೇಡ, ನನ್ನ ಕೇಳಿದೆಲ್ಲ ಟೈಮ್ ಇಲ್ಲ ನನಗೆ ಅಂತ ಅವತ್ತು ನಾನು ಒಪ್ಕೊಳಕ್ ಹೋಗಿಲ್ಲ. ಬಟ್ ಹುಷಾರಾಗಿರಿ ಅಂತ ಮಾತ್ರ ಹೇಳಿದೆ ಅವ್ರಿಗೆ, ಯಾಕೆಂದ್ರೆ ನನ್ಗೆ ಗೊತ್ತಿದೆ ಏನೇನ್ ಸಮಸ್ಯೆ ಅಂತ. ಹಿಂದೆ ಶ್ರೀ ಶಕ್ತಿ ಸಂಘಟನೆ ಮಾಡಿದವರೇ ನಾನು. ನನ್ನ ಸಹಕಾರ ಇಲಾಖೆ ಮಂತ್ರಿ ಇದ್ದಾಗ ಕೃಷ್ಣ ಅವ್ರ ಕಾಲದಲ್ಲಿ ಆಗ ಪ್ರಾರಂಭ ಮಾಡಿದವರು ನಾವು. ಆಗ ನಾನೇ ಅದನ್ನ ಜವಾಬ್ ತಗೋಬೋದಾಯ್ತು ನನ್ನ ಇಲಾಖೆಲೆ. ನಮ್ಮ ಬ್ಯಾಂಕ್ ಡಿ ಸಿ ಸಿ ಬ್ಯಾಂಕ್ಗಳನ್ನ ನಡೆಸ್ತಾ ಇದ್ರು, ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಹೇಳಿ ಸ್ವಸಹಾಯ ಗುಂಪುಗಳನ್ನ. ಅವತ್ತು ನಾನು ಬೇಡ ಅಂತೇಳಿ ಮೋಟಮ್ಮನವ್ರಿಗೆ ಕೃಷ್ಣ ಅವ್ರ ಕಾಲದಲ್ಲಿ ಜವಾಬ್ದಾರಿ ವಹಿಸಿ ಅದಕ್ಕೊಂದು ರಾಜ್ಯದಲ್ಲಿ ಒಂದು ಹೊಸ ರೂಪ ಕೊಟ್ರು. ಬಹಳ ಜನ ಲೀಡರ್ಗಳೆಲ್ಲ ಬೈದ್ರು, ನೀನು ಈ ಶ್ರೀಶಕ್ತಿ ಸಂಘ ಮಾಡಿಸ್ಬಿಟ್ಟು ಹೆಣ್ಮಕ್ಳು ಯಾರು ನಮ್ಮ ಕೈಗೆ ಸಿಗ್ತಾ ಇಲ್ಲ ನಮ್ಮ ಮನೆಗಳಲ್ಲಿ ಅಂತೇಳಿ ಬೇಕಾದಷ್ಟು ಜನ ಬ್ಯಾಗ್ ಹಾಕೊಂಡು ಹೊರಟ್ಬಿಟ್ರು ಅಂತ ಅಂದ್ಬಿಟ್ಟು ಬೈದ್ರು ಲೀಡರ್ಗಳು. ಇರ್ಲಿ, ಪರವಾಗಿಲ್ಲ. ಹೆಣ್ಣು ಕುಟುಂಬದ ಕಣ್ಣು. ಹೆಣ್ಣಿಗೆ ಆರ್ಥಿಕವಾದಂತ ಶಕ್ತಿ ಕೊಡಬೇಕು. ಹೆಣ್ಣೇ ಶಿಕ್ಷಕಿ ಮನೆಯಲ್ಲಿ. ಸೊ ಅದಕ್ಕೆ ಹೆಣ್ಣು ಸರಿಯಾಗಿ ಆರೋಗ್ಯವಂತರಾಗಿದ್ರೆ ಇವತ್ತು ನಾವೆಲ್ಲ ಆರೋಗ್ಯವಂತರಾಗಿದ್ದಂಗೆ. ಈಗ ಯಾವ್ದಾದ್ರು ಒಂದು ಊರಿಗೆ ಹೋದ್ರೆ ಈಗ ಗ್ರಾಮ ದೇವತೆ ಅಂತ ಕೇಳ್ತೀವಿ, ಯಾವ್ದು ಒಂದು ಕೇಳ್ತೀವಿ. ಭೂಮಿ ಕರಿಬೇಕಾದ್ರೆ ಭೂತಾಯಿ ಅಂತ ಹೇಳ್ತೀವಿ ನಾವು. ವೆಂಕಟೇಶ್ವರನ ಕರಿಬೇಕಾದ್ರೆ ಲಕ್ಷ್ಮೀ ವೆಂಕಟೇಶ್ವರ ಅಂತೀವಿ. ಪರಮೇಶ್ವರನ ಕರಿಬೇಕಾದ್ರೆ ಪಾರ್ವತಿ ಪರಮೇಶ್ವರ ಅಂತ ಹೇಳ್ತೀವಿ. ಈಗ ನನಗೆ ಯಾರು ಇನ್ವಿಟೇಷನ್ ಕೊಡ್ಬೇಕಾದ್ರೆ ನೋಡಿ, ಇಲ್ಲಿ ಇನ್ವಿಟೇಷನ್ ಬರ್ದವ್ರೆ, ಸುಮ್ನೆ ಶಿವಕುಮಾರ್ ಅಂತ ಬರ್ದಿಲ್ಲ, ಇನ್ವಿಟೇಷನ್ ಮೇಲೆ ಪ್ರಿಂಟ್ ಹಾಕ್ಬಿಟ್ಟವ್ರೆ, ಶ್ರೀಮತಿ ಮತ್ತು ಶ್ರೀ DK Shivakumar. ಕೊನೆಗೆ ಆಯ್ತಪ್ಪ, ಫಸ್ಟ್ ಹೆಣ್ಣಿಗೆ ಪ್ರಾಧಾನ್ಯತೆ, ಇದು ನಮ್ಮ ಸಂಸ್ಕೃತಿ. ಹಂಗೆ ಈ ಗಣೇಶನ ಹಬ್ಬನ ಗೌರಿ ಹಬ್ಬ ಮಾಡ್ತೀವಿ. ಗೌರಿ ಹಬ್ಬ ಮಾಡಕ್ಕೆ, ಗಣೇಶನ ಹಬ್ಬ ಮಾಡಕ್ಕೆ ಮುಂಚೆಗೆ ಫಸ್ಟ್ ಗಣೇಶನ ಮದುವೆ ಆಗ್ಲಿಲ್ಲ ಅನ್ಬಿಟ್ಟು ನಾವು ಫಸ್ಟ್ ಗೌರಿ ಮಾಡ್ಬಿಟ್ಟು ಆಮೇಲೆ ಗಣೇಶನ ಹಬ್ಬ ಮಾಡ್ತೀವಿ. ಹಂಗೆ ಗೌರಿ ಗಣೇಶ ಹಬ್ಬ ಮಾಡ್ತೀವಿ. ಹಂಗೆ ನಮ್ಮ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ. ನಮ್ಮ ಸಂಸ್ಕೃತಿಗೆ ಏನಪ್ಪಾ ಅಂದ್ರೆ ಹೆಣ್ಣು ಮಕ್ಕಳಿಗೆ ನಾವು ದೊಡ್ಡ ಗೌರವವನ್ನು ಕೊಡಬೇಕು ಅಂತೇಳಿ ಇವತ್ತು ಇದೆ. ಆದ್ರಿಂದ ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾದ ತಕ್ಷಣ ನಾನು ಅಧಿಕಾರ ಸ್ವೀಕಾರ ಮಾಡಿದಾಗ ಒಂದು ಮಾತು ಕೊಟ್ಟೆ, ನನಗೆ ಯುವಕರ ಮೇಲೆ ಹೆಣ್ಮಕ್ಳ ಮೇಲೆ ನಂಬಿಕೆ ಇದೆ, ಅವ್ರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ನಾನು ಮಾತು ಕೊಟ್ಟೆ. ಆ ಪ್ರಕಾರ ಇವತ್ತು ಈ ಐದು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿ, ಐದು ಗ್ಯಾರಂಟಿಗಳಲ್ಲಿ ನೀವು ಫಸ್ಟ್ ಈಗೇನ್ ನಾನು ದೀಪ ಹಚ್ಚಿದ್ನಲ್ಲ, ನಿಮ್ಮೆಲ್ಲರಿಗೂ ಕೂಡ ಇನ್ನೂರು ಯೂನಿಟ್ ವರೆಗೂ ಫ್ರೀ ಕರೆಂಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ. ಅದಾದ ಮೇಲೆ ಎರಡು ಎಲ್ಲ ಬೆಲೆಗಳು ಜಾಸ್ತಿ ಆಗೋಗಿದೆ. ಅದೆಲ್ಲದಕ್ಕೂ ಕೂಡ ನಿಮ್ಗೆ ಗ್ಯಾಸ್ ಬೆಲೆ, ಎಣ್ಣೆ ಬೆಲೆ, ಸೀಮೆ ಎಣ್ಣೆ ಬೆಲೆ, ಸೋಪ್ ಬೆಲೆ, ಉಪ್ಪಿನ ಬೆಲೆ, ಬೇಳೆ ಬೆಲೆ ಎಲ್ಲ ಜಾಸ್ತಿ ಆಗೋಗಿದೆ ಅಂತ, ಅಡಿಗೆ ಎಣ್ಣೆ ಬೆಲೆ ಎಲ್ಲ ಜಾಸ್ತಿ ಆಗೋಗಿದೆ ಅಂತೇಳಿ ಸಹಾಯ ಮಾಡಬೇಕು ಅಂತೇಳಿ ಎರಡು ಸಾವಿರ ರೂಪಾಯಿನ ಅದಕ್ಕೆ ಗೃಹಲಕ್ಷ್ಮಿ, ಕರೆಂಟ್ಗೆ ಗೃಹಜ್ಯೋತಿ, ಹಂಗೆ ಆಮೇಲೆ ಹೆಣ್ಮಕ್ಳಿಗೆ ಉಚಿತವಾಗಿ ಹೋರಾಟ ಮಾಡ್ಲಿ ಅಂತೇಳಿ ಫ್ರೀಯಾಗಿ ಒಂದ್ ನಾಲ್ಕೈದು ಸಾವಿರಾರು ತಿಂಗಳಿಗೆ ಉಳಿಲಿ ಅಂದ್ಬಿಟ್ಟು ಫ್ರೀಯಾಗಿ ಬಸ್ಸು. ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ ಹತ್ತು ಕೆಜಿ ಅಕ್ಕಿ ಐದು ಕಾರ್ಯಕ್ರಮ, ಯುವಕರಿಗೆ ಮೂರ್ ಸಾವಿರ ರೂಪಾಯಿ ದುಡ್ಡು. ಈಗ ನಮ್ನೆಲ್ಲ ಬಹಳ ಜನ ಟೀಕೆ ಮಾಡಿದ್ರು, ಆದ್ರೆ ಕೊನೆ ಪ್ರೈಮ್ ಮಿನಿಸ್ಟರ್ ಟೀಕೆ ಮಾಡಿದ್ರು. ಈಗ ಬಿಜೆಪಿ ರಾಜ್ಯದಲ್ಲಿ ಶುರು ಮಾಡ್ಬಿಟ್ಟವ್ರೆ. ಮೊನ್ನೆ ಮಹಾರಾಷ್ಟ್ರದಲ್ಲಿ ನಾನು ಲಕ್ಷ್ಮಿ ಹೆಬ್ಬಾಳ್ಕರ್ ಹೋಗಿದ್ದು ಚುನಾವಣಾ ಪ್ರಚಾರಕ್ಕೆ, ಅಲ್ಲೇನ ಹೆಸರಿಟ್ಟವ್ರಲ್ಲ ಲಾಲ್ ಲಾಡ್ಲಿ ಬೇನ್, ಲಾಡ್ಲಿ ಬೇನ್ ಅಂತ ಇಟ್ಟು ಸಾವಿರದ ಐನೂರು ರೂಪಾಯಿ ಅಲ್ಲಿ ಕೊಡ್ತಾವ್ರೆ. ನಮ್ಮ ಪಾರ್ಟಿಯವರು ಮೂರ್ ಸಾವಿರ ಅಂತ ಮಹಾಲಕ್ಷ್ಮಿ ಯೋಜನೆ ಅಂತ ನಾವಿಟ್ಟಿದ್ದು. ಅಷ್ಟೊತ್ತಿಗೆ ಅವರು ನಮ್ ನೋಡ್ಬಿಟ್ಟು ಕಾಪಿ ಮಾಡ್ಬಿಟ್ಟು ಅವರು ಅಲ್ಲೇ ಐದಾರು ತಿಂಗಳು ಕೊಟ್ಬಿಟ್ಟಿದ್ರು. ಎಲ್ಲ ಚೆನ್ನಾಗಿ ಒತ್ತಿದ್ರು ಓಟ್ನ, ಅವ್ರಿಗೆಲ್ಲ ಓಟ್ ಒತ್ತಿದ್ರು. ಆಯ್ತು, ಏನೋ ನಮ್ಮ ರಾಜ್ಯದ ಏನೋ ಆಗಿದೆ ಅದು ಬೇರೆ ವಿಚಾರ. ನಾನೀಗ ರಾಜಕಾರಣ ಈಗ ಅವಶ್ಯಕ ನಿಮ್ಮ ಹತ್ರ ನಾನು ಏನ್ ರಾಜಕಾರಣ ಮಾಡ್ಲಿ, ಏನ್ ರಾಜಕಾರಣ ಮಾತಾಡ್ಲಿ, ನಾನು ಯಾರನ್ನೇನು ಹೇಳ್ಬೇಕಾದಂತ ಸಂದರ್ಭ ಏನಿಲ್ಲ. ಇವತ್ತು ನನಗೆ ಈ ನಮ್ಮ ಮಹಿಳಾ ಶಕ್ತಿನೇ ದೇಶದ ಶಕ್ತಿ, ಇದ್ರ ಮೇಲೆ ನಂಬಿಕೆ ಇರೋ ದೃಷ್ಟಿಯಿಂದ ಇವತ್ತು ನಾನು ಐದು ಗ್ಯಾರಂಟಿಗಳನ್ನ ಪಕ್ಷದ ಅಧ್ಯಕ್ಷರಾಗಿ ನಾನು Siddaramaiah ನವರು ಮಾತಾಡ್ಕೊಂಡು ಈ ಯೋಜನೆಯನ್ನ ಕೊಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ವು. ಸೊ ಹೆಣ್ಮಕ್ಳು ಪ್ರಗತಿ ಆದ್ರೆ ಒಂದು ಕುಟುಂಬ ಪ್ರಗತಿ ಆದಂಗೆ, ರಾಜ್ಯ ಪ್ರಗತಿ ಆದಂಗೆ, ನಿಮ್ಮ ಹಳ್ಳಿಗಳ ಪ್ರಗತಿ ಆದಂಗೆ ಅನ್ನೋದು ಕೂಡ ನಮಗೆ ವಿಶ್ವಾಸ ನಮಗೆಲ್ಲ ಇದೆ.